ಹೂಡಿ ವಿಜಯ್ ಕುಮಾರ್ ನನ್ನಿಂದ ನಂಜೇಗೌಡರು ಗೆದ್ದಿರೋದು ಮತ್ತೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ.
ಹೂಡಿ ಹೂಡಿಯವರು ಬಂದು ನನ್ಗೆ ಓಟ್ ಹಾಕಿಲ್ಲ ಇಲ್ಲಿ. ನನ್ನ ಓಟ್ ಹಾಕಿ ಗೆಲ್ಸಿದ್ರು ಮಾಲೂರು ತಾಲೂಕಿನ ಜನ. ಅವನಿಂದ ನಾನೇ ಯಾಕೆ ಗೆಲ್ತೇನೆ ರೀ? ಒಂದು ಸಾರಿ B B M P member ಅವ್ರ ಹೆಂಡತಿ ಆಗಿರೋದು. ಈ ಸಾರಿ B B M P ನಿಂತ್ಕೊಳಕ್ಕೆ ಹೇಳ್ರಿ ಹೂಡಿನಲ್ಲಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಗೆದ್ರೆ ಆತ್ನೋ ಏನಪ್ಪ, ಅವನು ರಾಜಕಾರಣಿ. ನಾನು ಎಂಬತ್ತಾರರಲ್ಲಿ ರಾಜಕೀಯ ಪ್ರವೇಶನಾಗಿರೋದು. ಎಂಬತ್ತಾರರಿಂದ ಏನೇನು ಪೋಸ್ಟ್ಗಳವೆಲ್ಲ ಗೆದ್ಕೊಂಬಂದಿದ್ದೀನಿ ಇಲ್ಲಿವರೆಗೂ ಕೂಡ. ಮಾಲೂರು ತಾಲೂಕಿನ ಜನ ಗೆದ್ದಿರೋದು. ನಾನು ಎಲ್ಲ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ಹೂಡಿಯವ್ರು ನನ್ಗೆ ಓಟ್ ಹಾಕಿಲ್ಲ, ಇವನು ಬಂದು ನನಗೆ ಓಟ್ ಹಾಕ್ಸಿಲ್ಲ. ನನ್ನ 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 ಕಾಂಗ್ರೆಸ್ ಓಟ್ಗಳನ್ನು ಬಿ ಜೆ ಪಿ ಅಂತ ಬಂದ್ಬಿಟ್ಟು ಏನಪ್ಪ ಬಿ ಜೆ ಪಿ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಮಸೀದಿಗೆ ಹೋಗಿ ಪ್ರಮಾಣ ಮಾಡಿಲ್ವಾ? ಏಕೆ ಕಾಲೋನಿಗಳು ಕಾಲೋನಿಗಳಿಗೆ ಹೋಗ್ಬಿಟ್ಟು ಅಂಬೇಡ್ಕರ್ ಮನೆ ಇಟ್ಟಿಲ್ವಾ? ಮತ್ತೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾರಮ್ಮನ ಮನೆ ಇಟ್ಟಿಲ್ಲ. ನಾನು ಬಿ ಜೆ ಪಿಗೆ ಯಾವುದೇ ಕಾರಣಕ್ಕೆ ಹೋಗಲ್ಲ, ನನಗೆ ಇಂಡಿಪೆಂಡೆಂಟು, ನನಗೆ ಓಟ್ ಹಾಕಿ ಕಾಂಗ್ರೆಸ್ ಓಟನ್ನು ಯಾಮಾರಿಸಿದ್ದು. ಈ ಸಾರಿ ಯಾಮಾರ್ಸೋಕೆ ಬಾ ಅಂತೇಳು. ಒನ್ನಿ ಕುಲಸರು ಅಸತ್ತಾಗಿಲ್ಲ, ಕಾಲೋನಿಗಳು ಅಸತ್ತಾಗಿಲ್ಲ, ಮತ್ತೆ ಮುಸ್ಲಿಮ್ಸು ಕಾಲೋನಿಗಳು ಅಸತ್ತಾಗಿಲ್ಲ, ಮತ್ತೆ ಎಲ್ಲರೂ ಒಂದಾಗ್ಬಿಟ್ಟವ್ರು ಇವಾಗ. ಇವನು ಗಿಲಿಟಪ್ಪ ಒಂದು ಸಾರಿ ಅಲ್ಲಿ B B M P member ಆಗಿ ಮಾಡಬಾರ್ದೆಲ್ಲ ಮಾಡಿ ದುಡ್ಡು ಮಾಡ್ಕೊಂಡು ಇಲ್ಲಿ ಬಂದವನೇ. ನಮ್ಮ ನಂಜೇಗೌಡ ಮಾಡಬಾರ್ದು ಮಾಡಿರೋದಲ್ಲ. ಕೆಳಂತಿದ್ದ ಮಂಡಲ್ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, P L D bank, ಮತ್ತು ಜಿಲ್ಲಾ ಪಂಚಾಯತಿ, ಮಿಲ್ಕ್ ಯೂನಿಯನ್ನು ಎರಡು ಸಾವಿರ ಎಮ್ ಎಲ್ ಎ ನಾವು ಬೆಳೆಸಿರೋ ನಂಜೇಗೌಡ ಅಂತೇಳಿ ನಮ್ಮ ತಾಲೂಕಿನ ಜನತೆ ಗೊತ್ತಿದೆ. ನೀನು ಭ್ರಷ್ಟಾಚಾರ ತನಿಖೆ ಮಾಡಿಸು, ನನಗೆ ರೆಡಿ ಇದ್ದೀನಿ. ಆದರೆ ನೀನು ಹೇಳ್ತಾ ಇದ್ದಿಲ್ಲ ನಾನು ಗೆಲ್ಸಿದೆ ಅಂತ. ನೀನು ಹೂಡಿ ವಿಜಿ ಓಟಲ್ಲ, ಹೂಡಿದೆಲ್ಲ ಓಟ್ ಇದು ಮಾಲೂರು ತಾಲೂಕಿದು. ಮಿಸ್ಟರ್ ವಿಜಯ್ ಕುಮಾರ್ಗೆ ನಾನು ಈ ಭಾಷೆ ಬಳಸ್ತಾನೆ. ನಾನು ಇಲ್ಲಿವರೆಗೂ ಮಾತಾಡ್ತಾ ಇರಲಿಲ್ಲ, ಹೂಡಿ ವಿಜಿ ಮಾತೆತ್ತಾ ಇರಲಿಲ್ಲ. ಈ ನಾವು ನನ್ನ ಹೆಸರು ಪ್ರಸ್ತಾಪ ಮಾಡ್ತಾ ಇರೋದಕ್ಕೆ ನಾನು ಹೇಳ್ತೀನಿ, ನಿನ್ನ ಹೂಡಿ ವಿಜಿ ಓಟು ಅಲ್ಲ, ಹೂಡಿದು ಅಲ್ಲ, ನಿಂದು ಓಟಲ್ಲ. ಅದು ಮಾಲೂರು ತಾಲೂಕಿನ ಓಟನ್ನು ಹೂಡಿಯಿಂದ ಅಕ್ರಮ ಮಾಡಿ ಸಂಪಾದನೆ ಮಾಡೋ ಆಸ್ತಿನ ದುಡ್ಡನ್ನು ತಂದು ಇಲ್ಲಿ ಕಾಲೋನಿಗಳು, ಮಸೀದಿಗಳು ಅಲ್ಲಿ ಇಲ್ಲಿ ಯಾಮಾರಿಸಿದಲ್ಲ. ಇನ್ನು ಮಾಲೂರು ತಾಲೂಕಿನ ಜನ ಯಾಮಾರೋದಿಲ್ಲ.